ಅಲ್ಲಿ ಇಷ್ಟೊತ್ತಲ್ಲಿ ಫೋನ್ ಮಾಡೋಂಥದ್ದು ಏನಿದ್ದಲ್ಲ ಅನುಸ ಅಂತ?
ಲವ್ ಮಾಡ್ತವನೆ.
ಹಾ?
ಲವ್ ಮಾಡ್ತವನೆ.
ಮಾಡಪ್ಪ, ಮಾಡು.
ಒಂದೇ ಇಟ್ಟದೆ ಈ ಟ್ಯಾಂಕಿ ಮೇಲೆ 24 ಗಂಟೆ ಟೈಮ್.
ಜ್ಞಾನವಿನಂತೂ ತುಂಬಾ ಮಿಸ್ ಮಾಡ್ತಾರೆ.
ಮರಗಳು ಕದಿಯಕ್ಕೆ ಅಂತ ಅಕ್ಕಪಕ್ಕದ ಊರುಗಳು ಹೋಯ್ತಾವಿ. ಕದೀತಾ ಇರೋದು RCB ಗೋಸ್ಕರ. ಇನ್ನೊಂದ್ ಮದುವೆ ಆಗ ಪ್ಲಾನ್ ಇದೆಯಾ ಹೆಂಗೆ? ಆ ಪ್ಲಾನ್ ಹೋಯ್ತಿದ್ಯಾ ಹೆಂಗೆ ಗುರು? Guys, operation RCB. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ Kannadiga ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋನ ನಮ್ಮ ಹೊಲದಿಂದ ಸ್ಟಾರ್ಟ್ ಮಾಡ್ತಾವನಿ. ಇದೇ ನಮ್ ಬೀನಿಸ್ ಹೊಲ, ಇವನು ನಮ್ಮ ಅಣ್ಣ, ನಿಮ್ಗೆ ಗೊತ್ತಲ್ಲ ಗೈಸ್. ಇವಾಗ ನೀರ್ ಹಿಡ್ಕೊ ಹೋಯ್ತವನಿ ಊಟ ಮಾಡಕ್ಕೆ. ಹೊಲ್ಕ್ ಬಂದವರಲ್ಲ ಅವ್ರು ಎಲ್ಲಾರ್ಗು. ಏನ್ ರಂಗಣ್ಣ ರಂಗ ಅಂತ ಮಲ್ಗ್ಬಿಟ್ಟಿದ್ಯಾ? ಏನವ ಸಮಾಚಾರ? ಗೈಸ್, ನಾನಿವಾಗ ಮೈಸೂರಿಗೆ ಹೋಯ್ತವನಿ. ಏನಕ್ಕಂದ್ರೆ ನಮ್ಮಮ್ಮ ಬರ್ದಿರೋ ಇಷ್ಟು ಸಾಮಾನುಗಳನ್ನ ತಗೊಬರ್ಬೇಕು, ಅದಕ್ಕೋಸ್ಕರ ಮೈಸೂರಿಗೆ ಹೋಯ್ತವನಿ ಇವಾಗ. ಗೈಸ್, ಇಲ್ಲಿ ಕಾಣಿಸ್ತಾ ಇದಲ್ಲ ಟ್ಯಾಂಕಿ, ಇಲ್ಲೊಂದು ಟ್ಯಾಂಕಿ ಇದೆ, ಅಲ್ಲೊಂದು ಟ್ಯಾಂಕಿ ಇದೆ, ಎರಡು ಒಂದೇ ಇಟ್ಟದೆ. ಈ ಟ್ಯಾಂಕಿ ಮೇಲೆ 24 ಗಂಟೆ ಟೈಮ್ ಸರ್ವೈವ್ ಮಾಡ್ಬೋದು ಅಂದ್ರೆ ನಮ್ದು 24 ಗಂಟೆ 24 hours challenge in top of the ಟ್ಯಾಂಕಿ ಅಂತ. ನಾನು ನನ್ನ ಮಿಸ್ಸಸ್ಸು ಜಿನ್ನಲ್ಲಿ ಯಾರ್ಯಾರು ಬರ್ತಾರೆ ವೆಹಿಕಲ್ ಎಲ್ಲ ಕರ್ಕೋತೀವಿ. ಇದೊಂದು ಆಸೆ ಗೈಸ್. ಹುಸಿ ಭಯ ಆಗಲ್ಲ. ಮೊದ್ಲೇ ನಂಗೆ ಆಕ್ರೋಫೋಬಿಯಾ, ಹಂಗಂದ್ರೆ ಹೈಟ್ ಅಂದ್ರೆ ಸಿಕ್ಕಾಪಟ್ಟೆ ಭಯ. ಕೆಳಗಿಂದ ನೋಡಿದ್ರೆ ಸಿಕ್ಕಾಪಟ್ಟೆ, ಇಲ್ಲಿ ನೋಡಿ ಎಷ್ಟು ಉದ್ದ ಅದೇ, ಹೆವಿ ಹೈಟ್ ಅದೇ ಅನ್ಕೊಳ್ಳಿ. ಆಚೋರಿದು ಹಂಗೆ ಇದೆ, ಈಚೋರಿ ಇದು ಹೊಸದು, ಹೊಸದ್ರ ಮೇಲೆ ಕತ್ತೀವಿ, ಹಳೇದೇನಾದ್ರು ಕುಸ್ಕಿಸ್ತೋಗ್ಬಿಟ್ರೆ ಕಷ್ಟ. ಮೇಲೆಲ್ಲ ಹೆಂಗಿರ್ತದೆ, ಗೋಪುರ ತರ ಇರ್ತದೆ, ಅಂದ್ರೆ ಹಿಂಗೆ ಜಾರ್ಕ್ ಹೋಗಂಗಿರುತ್ತೆ. ನೋಡ್ಬೇಕು ಏನೈತೆ ಅಂತ ಅಲ್ಲಿ ಸರ್ವೈವ್. ಅಯ್ಯೋ ನಜ್ಜಿ, ಇದ್ರ ಮೇಲೆ ಕತ್ತಕ್ಕೆ ಭಯ ಆಯ್ತಾ ಇದೆ. ಬಟ್ ಆದ್ರೆ ಈ ಚಾಲೆಂಜ್ ಮಾಡೇ ಮಾಡ್ತೀನಿ. ಇದೊಂಥರ ಕ್ರೇಜಿ ಚಾಲೆಂಜ್. ನಮ್ಮ ಹಟ್ಟಿಲಿ ಹೇಳ್ಬಿಟ್ರಂತೂ ತಲೆ ಚಚ್ಕೊಂಡ್ಬಿಡ್ತಾರ ಅಷ್ಟೇ. ಅಯ್ಯೋ ನನ್ನ ಮಗನೇ, ಇನ್ನು ಏನ್ ಬಂದಿರೋದು ನಿಂಗೆ, 24 ಗಂಟೆ ಟೈಮ್ ಅದ್ರ ಮೇಲೆ ಇರ್ತೀಯ ಅಂದ್ರೆ ಅಲ್ಲೇ ಮಲ್ಕೋಬೇಕು. ಮಲ್ಕೊಳ್ಳೋದು ಇನ್ನೊಂದು ಭಯ, ಯಾಕಂದ್ರೆ ಉಳ್ಕ ಗಿಳ್ಕ ಬಿದೋಗ್ಬಿಟ್ರೆ ಅಂತ ಅಷ್ಟೇ. ಬಟ್ ಆದ್ರೂ ಮಾಡೇ ಮಾಡ್ತೀವಿ, ಬಿಡಲ್ಲ ಚಾಲೆಂಜ್ ಅಂತ.
A few moments later.
ನಿಂತ್ಕೊಳ್ರಲ್ಲ ಎಲ್ಲ, ಎಲ್ಲಿಗಿರ ಹೋಗಿದ್ರಿ ಎಲ್ಲಾರು? ಏನಕ್ಕೆ ಹೋಗಿದ್ರಿ? ಡಬ್ಬ ನನ್ ಮಕ್ಳ, ಹೋಗೋದ್ ಎಷ್ಟ್ ಜನ ಹುಡುಗಿರ್ ನೋಡ್ಕೊ ಬಂದ್ರ ಓದಕ್ ಹೋಗಿದ್ರಂತೆ. ಗೈಸ್, ಮೈಸೂರ್ಗೆ ಹೋಯ್ತಿದ್ವಿ, ಹಂಗೆ ನಮ್ಮ ಅಜ್ಜಿ ನೋಡ್ಕೊ ಬರವ ಅನ್ಕೊಂಡು ನಮ್ಮ ಅಜ್ಜಿ ಹಟ್ಟಿಗೆ ಬಂದವನಿ. ಏನ್ ನಿಂಗೆ ಸಮಾಚಾರ? ಅಲ್ಲಿ ಯಾರೋ ಒಬ್ರು ದೂರದಲ್ಲಿ ಹೊಸ XUV car ತಗೊಂಡು ಅದಕ್ಕೆ RCB alteration ಮಾಡ್ಸ್ಕೊಂಡು ಹೋಯ್ತವ್ರೆ ಮೈಸೂರು ರೋಡಲ್ಲಿ. ಗೈಸ್, ಮೈಸೂರಿಗೆ ಸಾಮಾನ್ ತಗೊಳಕ್ಕೆ ಅಂತ ಬಂದಿದ್ವಲ್ಲ, ದಿನಸಿ ಸಾಮಾನ್ ಎಲ್ಲ ಪೂರ್ತಿ ತಗೊಂಡೆ. ಇಷ್ಟು ಸಾಮಾನ್ಗೆ ಬಿಲ್ಲು 3339 ರೂಪಾಯಿ ಆಗದೆ. ಹೆಂಗ್ ಜೀವನ ಮಾಡೋದು ಮಿಡಲ್ ಕ್ಲಾಸ್ ಅವರು? ಈ ರೇಂಜ್ಗೆ ಆಗ್ಬಿಟ್ರೆ ತಾನೇ ಕೊಡ್ಬೇಕು ಗೈಸ್. ಇವಾಗ ಮಸ್ತಿ ದೊಡ್ಡವನಾಗ್ಬಿಟ್ರೆ ಕಷ್ಟ ಆಯ್ತದೆ. ಚಿಕ್ಕವನಾಗಿದ್ದಾಗ ನಮ್ಮ ಅಕ್ಕ ತಂದು ಹಾಕಿ ತಿಂತ ತಿಂತ ಚೆನ್ನಾಗಿ ಇದ್ಬಿಡ್ತಿದೆ. ಇವಾಗ ಸ್ವಲ್ಪ ದೊಡ್ಡವನಾದ್ಮೇಲೆ ಜವಾಬ್ದಾರಿ ಕೊಟ್ರು. ಜಿಂಜು ಮನ್ನಳ್ಳಿ, ಜಿಂಜು ಮನ್ನಳ್ಳಿ, ಏನ್ ಗುರು ಮಿಂಚ್ತಾ ಇರೋದು? ಅಲ್ಲಲ್ಲಲ್ಲಲ್ಲ. ನಮ್ ಶಿಷ್ಯ ಮೈಸೂರಲ್ಲಿ ಅವನೇ ಅಂತ ನಾಚ್ಕದವನೇ ಗೈಸ್.
2000 years later.
Guys, ಸಾಮಾನೆಲ್ಲ ತಗೊಂಡು ಒಟ್ಟಿಗೆ ಬಂದು. Thank you ಮಚ್ಚ.
Welcome.
ಅಯ್ಯೋ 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 ಅಯ್ಯೋ, ನನ್ನ ಮಗನೇ, ಇವ್ನು ಹಿಡ್ಕ ಕೂತಿದ್ದ ಗೈಸ್ ಪಾಪ. 3,500 ಕಣಪ್ಪ ಆಗಿರೋದು, 3339 ರೂಪಾಯಿ ಆಗದೆ. ಎಲ್ಕದ್ದೆ ಒಲಿಯ?
I I guys, ನಮ್ಮವ್ವ ಆಮೇಲೆ ನಮ್ಮಪ್ಪ ಇಬ್ರು ಮದ್ವೆಗೆ ಹೋಯ್ತವ್ರೆ. ನೀವು ಅಲ್ಲೇ ಮದ್ವೆ ಆಗ್ಬಿಟ್ಟು ಬಂದ್ಬಿಡ್ರಪ್ಪ. ಗೈಸ್, ನಮ್ಮಮ್ಮ ಮದ್ವೆ ಗೋಯಿಂಗು. ನಮ್ಮಮ್ಮ ನೋಡಿ ಈ ತರ ರೆಡಿಯಾಗಿ ನಿಂತವಳೆ. ಗೈಸ್, ನಮ್ಗೆ ಇವತ್ತು ಊಟ ಹೋಟ್ಲಿಂದ ತಗೊಬಂದವ್ನಿ ಊಟನ ಇವತ್ತು. ಗುರು, ಹೆಂಗೆ ಭಯ ಪಟ್ಬಿಟ್ಟ ಗುರು?
ನಾನು ಈ ಹುಲಿ.
ಅಬ್ಬಾ, ಅಲ್ಲಲ್ಲಲ್ಲ. ನಡನವು ಅಂತ ಮನ್ಗಿದೆ ಇವಾಗ ಈ ಹುಲಿ ಹೆಬ್ಬುಲಿ ಅಂತಿದ್ಯಾ? ಡುಂಪಾ ಅಪ್ಪ ಡುಂಪಾ ಡುಂಪಾ. ಹುಲಿ ಅಂದ್ರೆ ಯಾರು? ಹುಲಿ ಅಂದ್ರೆ ರಂಗೇಗೌಡ. ಡುಂಪಾ ಅಪ್ಪ ಡುಂಪಾ ಡುಂಪಾ. ಗುರು, ಎಲ್ಲೋಟೆ ಗುರು? ಮದುವೆಗೋಯ್ತಿದ್ದೆ ಗುರು, ನನ್ನ ಕರ್ಕೋ ಗುರು. ಇನ್ನೊಂದ್ ಮದುವೆ ಆಗ ಪ್ಲಾನ್ ಇದೆಯಾ ಹೆಂಗೆ? ಆ ಪ್ಲಾನ್ ಹೋಯ್ತಿದ್ಯಾ ಹೆಂಗೆ ಗುರು? I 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 I. ಹಳ್ಳಿ ನಿಂಗ, ನಮ್ ಜೊತೆ ಒಂದ್ ಚಾಲೆಂಜ್ ಮಾಡಕ್ ಬರ್ತೀಯ ನೀನು?
ಬರ್ತೀನಿ.
ಏನ್ ಗೊತ್ತಾ? ವಾಟರ್ ಟ್ಯಾಂಕ್ ಅದೇ ಗೊತ್ತಾ? ವಾಟರ್ ಟ್ಯಾಂಕ್ ಮೇಲೆ 24 ಗಂಟೆ ಟೈಮ್ ಇರಬೇಕು, 24 hours in water tank. ಹಾ, ಇರ್ತೀಯ ನಮ್ ಜೊತೆಗೆ? ನಾನು, ವಿಜಿ, ನೀನು, ಜಿನ್ನಾಳಿ, ನಾಲ್ಕು ಜನ ಇರಮ್ಮ. ಹಾ, ಅದೇ ನಾಲ್ಕು ಜನ ಇರೋದು ಆಯ್ತಾ? ಇರಮ್ಮ, ಸಕ್ಕತ್ತಾಗಿರುತ್ತೆ ಮಗ. ಮನಿ ಕಳೋದು ಅಲ್ಲೇ, ಊಟ ಮಾಡೋದು ಅಲ್ಲೇ, ತಿನ್ನೋದು ಅಲ್ಲೇ, ಸುಸ್ಸು ಮಾಡೋದು ಪ್ರತಿಯೊಂದು ಅಲ್ಲೇ ಮಾಡ್ಬೇಕು.
ನಾನು ಅಳ್ತಾ ಇಲ್ಲ, ಆನಂದ ಬಾಷ್ಪ.
ಆಯ್ತಾ? ಇದ ಹೇಳಮ್ಮ ಕರೆಕ್ಟ್ ಆಗಿ.
ತುಂಬಾ ತುಂಬಾ ಇಷ್ಟ.
ನಮ್ಮಮ್ಮ ಅಂದ್ರೆ ಅಷ್ಟೊಂದು ಇಷ್ಟನಾ? ಅಯ್ಯೋ, ನಮ್ಮಮ್ಮ ಮತ್ತೆ ನಮ್ಮಪ್ಪ ಮದ್ವೆಗೆ ಹೊಂಟೋಗವ್ರೆ, ಇಲ್ಲಾಂದ್ರೆ ಸಿಗೋರು ಅವ್ರುನು.
ನಿಮ್ಮ ಅಮ್ಮ ಮತ್ತೆ ನಂಗೆ ನನ್ ಮಗ ನಿಮ್ ಗೋಳು ಕೇಳೋದು ಅವನು ಹೇಳ್ತಾನೆ.
ನನ್ ವಿಡಿಯೋ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋ ತರ ಮಾಡ್ತೀನಾ? ಇಷ್ಟ ಆಯ್ತದ ನಿಮ್ಗೆ ವಿಡಿಯೋಸ್ ಎಲ್ಲ?
ತುಂಬಾ ಇಷ್ಟ ಆಗುತ್ತೆ.
Thank you, thank you, ಅಮ್ಮ.
ನನ್ ಮಗ ಅಂತಾನೆ, ಅಮ್ಮ ನಿನ್ನೂ ಗೋಳಿಕತ್ತಿ ನಿಂಗೆ.
ಅಯ್ಯೋ, ಅಮ್ಮನೆಲ್ಲ ಗೋಳಿಕೋಬಾರ್ದು. Thank you. ಇದೇ ತರ ಟೀ ಕಾಫಿ ಕುಡ್ಕೋ ಹೋಗೋರಂತೆ.
ಏನ್ ಬಿಡಿ, ಏನ್ ಬಿಡಿ, ಏನ್ ಬಿಡಿ.
ಬನ್ನಿ.
ಇನ್ನೊಂದ್ ದಿನ.
ಏ ಬನ್ನಿ.
ಇನ್ನೊಂದ್ ದಿನ ಬರ್ತೀವಿ.
ಅಕ್ಕ ಬನ್ನಿ. ನಮ್ಮಮ್ಮ ಇಲ್ಲ, ಮದುವೆ ಕೊಟ್ಟವ್ರೆ. ನಮ್ಮಮ್ಮ, ಅಪ್ಪ, ಜ್ಞಾನವಿ ಎಲ್ರು ಮದುವೆ ಕೊಂಡೋಗ್ಬಿಟ್ಟವ್ರೆ. ಹೌದು.
ಜ್ಞಾನವಿನಂತೂ ತುಂಬಾ ಮಿಸ್ ಮಾಡ್ತಿದ್ದ.
ಲೂ ಲೂ ಲೂ. ಅಪ್ಪಣ್ಣ ಹಂಗೆ ಲೂ. ಗಂಡೆಕ್ಳು ತಕಂಗ್ ಹೋದಾರ ಕಿತ್ತೋದವಳೆ. ಕಮೆಂಟ್ ಏನ್ಲ ಬರ್ತಾ ಇರೋದು ಲೋ? ನೋಡ್ದಿಲ್ಲ ಕಮೆಂಟಾ? Viji fans, Viji fans. Low low, ಏನ್ ಗುರು ವಿಜಿ ಫ್ಯಾನ್ಸ್ ಯಪ್ಪ.
ಕರ್ಮ.
ಯಾಕಮ್ಮ, ಹೇಳಮ್ಮ.
ಸರತು, ಸುಮ್ಮನೆ ಮಡ್ಗು ಫೋನ ಸುಮ್ಮನೆ. ಇಷ್ಟೊತ್ತಲ್ಲಿ ಎತ್ತ ಫೋನ್ ಎತ್ ಮಾಡ್ಬಂತ ನನ್ನ ಎದುರಿಗೆ ಫೋನ.
10 ಗಂಟೆ. ಏನಂತ?
ಈಗ ಮಾತಾಡುಮಂತ.
ಏನಂತ ಮಾತಾಡ್ನಿ?
ಯಾಕೆ ಫೋನ್ ಮಾಡಿದ್ರಿ ಅಂತ ನಾನೇ ಕೇಳ್ತೀನಿ ಕೊಡು. ಮಾಡ್ಕೊಡು ನನ್ಗೆ ಫೋನ್. ಬರೀ ಟೆನ್ಷನ್ನೇ ಕೊಡಕ್ ಶುರು ಮಾಡ್ಬಿಟ್ಟಿರ ಸರ್.
ನೀನ್ ಯಾಕಮ್ಮ ಹಿಂಗ ಆಡ್ತಿದೀಯ?
ಟೆನ್ಷನ್ನೇ ಕೊಡ್ತಿದ್ಯಲ್ಲ ಸರತು. ನನ್ನ ಹೊಟ್ಟೆ ವರ್ಷಕ್ಕೆ ನಿನ್ಗೆ ಖುಷಿ ಅಲ್ವಾ, ಸಂತೋಷ. ನನ್ನ ಅಯ್ಯೋ ಅನ್ಸ್ಕೊಂಡ್ ನೀನು. ಅಲ್ಲಿ ಇಷ್ಟೊತ್ತಲ್ಲಿ ಫೋನ್ ಮಾಡೋಂಥದ್ದು ಏನಿದ್ದಲ್ಲ ಅನುಸ ಅಂತ.
ಲವ್ ಮಾಡ್ತಾವನೆ.
ಹಾ?
ಲವ್ ಮಾಡ್ತಾವನೆ.
ಮಾಡಪ್ಪ, ಮಾಡು.
ತಲೆ ಕೆಡ್ಸ್ಕೊಳಕ ಮಾಡು ಮಾಡು. ನಾನು ಇದ್ರ ತಾನೇ ಮಾಡ್ಕೊ ಕರ್ಕೊಬತ್ತಿದ್ದೆ ಇಲ್ಗ.
ಅರ್ಧ ಹಾಕ್ಬಿಡ್ತೀನಿ ಸುಮ್ಮನಿರು.
ಮಾಡು.
ಅಳದ್ ಬಿಟ್ಟು ಇನ್ನೇನಾರು ಕಲ್ತಿದ್ಯಾ ನೀನು?
ಲವ್ ಮಾಡ್ತಿದ್ದಾನಂತೆ ಲವ್ವ. ಕೊಡು, ನಾನೇ ಮಾತಾಡ್ತೀನಿ.
ಯಾರಿಗೆ?
ಅದು ಫೋನ್ ಬಂದಿತ್ತಲ್ಲ.
ನಾನು ಕೊಡಲ್ಲ.
ಹಾ?
ಕೊಡಲ್ಲ. ಗೈಸ್, ನನ್ನ ಫೋನ್ಗೆ ಅನುಷಾ ಅನ್ನೋರೊಬ್ರು ಪ್ರಮೋಷನ್ಗೆ ಅಂತ ಫೋನ್ ಮಾಡಿದ್ರು. ನಮ್ಮಮ್ಮ ಅದೇ ಟೈಮಿಗೆ ನೋಡ್ಕೊಬಿಡ್ತು, ಅನುಷಾ ಅಂತ ನಿಲ್ಸಿದ್ವಿ. ಅದಕ್ಕೆ ನಮ್ಮವ್ವ, ಯಾವಳ್ಳವಳು ಅನುಷಾ, ಇಷ್ಟೊತ್ತಲ್ಲಿ ಯಾಕ್ಲ ಫೋನ್ ಮಾಡಿದಳು, ಲವ್ ಮಾಡ್ತಿದ್ಯಾ, ಲವ್ ಮಾಡ್ತಿದ್ಯಾ, ತಿರ್ಗಾ ಇನ್ನೊಂದು ಹುಡುಗಿ ಪ್ರೀತಿಸ್ಕೊಂಡಿದೆಯಾ ಅಂತ ನಮ್ಮಮ್ಮ ಕೇಳ್ತಾ ಇದೆ. ಒಂದು ಹುಡುಗಿ ಫೋನ್ ಮಾಡ್ತಾವಳೆ ಅಂದ್ರೆ ಅದು ಲವ್ ಅಂತ ಅರ್ಥ ಮಾಡ್ಕೊಬಿಟ್ಟದೆ ನಮ್ಮಮ್ಮ. ನನ್ನ ಮಿಸ್ಸಸ್ಸು ಇಷ್ಟು ಚಂದದ ಅಂದದ I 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 I. ಏನು ಇಷ್ಟೊಂದು ಸಾಫ್ಟ್ ಆಗಿದೆಯೇ?
ಎಲ್ಲ ಫ್ಲೆಕ್ಸ್ ರೆಡಿ ಮಾಡ್ತಾರ ಹೋಗೋ.
ಗೈಸ್, ಇಲ್ಲಿ ಎಲ್ಲ ಮದುವೆಗೆ ಹೋಗಿದ್ದು ಹೋಗಿದ್ದು ಅವ್ರವ್ರ ಒಟ್ಟಿಗೆ ಹೋಯ್ತವ್ರೆ. ಇಲ್ಲಿ ನಾವು ವಿರಾಟ್ ಕೊಹ್ಲಿ ಕಟೌಟ್ ನಿಲ್ಲಿಸ್ತಿದ್ದೋ. ಮೋಸ್ಟ್ಲಿ ಜಗಳ ಆಗಿರ್ಬೇಕು, ಅದಕ್ಕೆ ಅಲ್ಲಿಂದ ಓಡ್ ಬಂದ್ವಿ.
ಮಾತಾಡಿಲ್ಲ ಇರ ನೀನು. ನಾನೇ ಮಾತಾಡುದು. ಅವನೇನು ಮಾತಾಡ್ಲಿಲ್ಲ. ಅವನೇನ್ ಮಾತಾಡ್ದ? ನಾನಂದೆ, ನೀನು ಬಂದು ಒಳಗ್ ಕುಂತ್ಕೊಬಿಟ್ಟಿಯಲ್ಲ, ಮದ್ವೆ ಕಾರ್ಯವ್ರ ಮನೆಯವ್ರು.
ಏನಕ್ಕೆ ಜಗಳ ಆಯ್ತಿರೋದು? ಏನಕ್ಕೆ ಈ ಜಗಳ ಟೈಮಲ್ಲಿ ಸೀರಿಯಸ್ ಆಗಿರ್ತಾರೆ, ಕಾಮಿಡಿ ಮಾಡೋ ಮದುವೆ. ಏನಾರು ಕಾಮಿಡಿ ಮಾಡ್ಲಾ?
ಏ, ನಾನೇ ಮಾತಾಡ್ದೆ, ನೀನಲ್ಲ ಸುಮ್ನಿರು.
ಏ, ಇದು ನೀನ್ ಯಾಕೆ ಬುಡ್ಸ್ಕೊಳ್ತೀಯ ಜಗಳ ಅಲ್ಲಿ ಬಿಡ್ಲಾ?
ಏ, ನಿಮ್ ತಾಯಿ ಅವಳ ನಾನ್ ಮಾತಾಡ್ದೆ ಅವನಂದ್ರ ಅವ್ನು ಮಾತಾಡ್ದ? ಸರಿ, ಅವ್ನು ಮಾತಾಡ್ದ ಪಾಪ ಅವ್ನು. ನಾನು ಮಾತಾಡಿಲ್ವಲ್ಲ ಅವನು, ನಾನೇ ಮಾತಾಡಿದ್ನಲ್ಲ ಅವ್ನ್ಗ.
ಡುಬ್ಬಾ ಬಾ ಡುಬ್ಬಾ ಡುಬ್ಬಾ ಹೆಂಗೆ? ಅಣ್ಣ ಅಂದ್ರೆ ಯಾರು ಒಂದೇ ನಿಮಿಷ ಜಗಳ ಬಿಡಿಸ್ಬಿಟ್ಟು ಕಳ್ಸ್ಬಿಟ್ಟ ಗೈಸ್. ಇಷ್ಟ ಡ್ರೈವರ್ ಅಣ್ಣ, ಡ್ರೈವರು, ಡ್ರೈವರ್ ಅಣ್ಣ, ಡ್ರೈವರು. ಗೈಸ್, ಇವತ್ತು ನಿನ್ನೆ RCB cup ಗೆದ್ದಿರೋದಕ್ಕೆ ಇವತ್ತು ಪಟಾಕಿ ಡುಂಬಾ ಬಾ ಡುಂಬಾ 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 ಬಾ ಡುಂಬಾ ಡುಂಬಾ. ಲೋ, ಈ ಗಂಡೈಕ್ಳು ಸವಾಸ. ಇಲ್ಲಿ ಇಷ್ಟು ಜನ ಗಂಡೈಕ್ಳು ನಿಂತಿರೋ ಮಧ್ಯದಲ್ಲಿ ಆಗಿ ಏನಕ್ಕೆ? ಗೈಸ್, RCB cutout ನಿಲ್ಸಕ್ಕೆ ಕಟೌಟ್ ತಂದವ್ರು ಇವ್ರೆ. ಎಲ್ಲ ಬಿಚ್ಚಿ ನೋಡೋ, ಹೆಂಗ್ ಕಾಣಿಸುತ್ತೆ? ಓ ಗೈಸ್, ದೊಡ್ಡ ಕಟೌಟ್ ಅನ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ದೊಡ್ಡದು ಅಂದ್ರೆ. ಗೈಸ್, ಇಲ್ಲಿ ನೋಡಿ ಕಟೌಟ್. ಗೈಸ್, 20 ಇಂಟು 15 ಅಡಿ ಕಟೌಟ್. ಬರೀ ವಿರಾಟ್ ಕೊಹ್ಲಿ ಅವ್ರದ್ದು ಮಾತ್ರ ಅಲ್ಲ, ನಾವು ಎಲ್ರಿಗೂ ಈಕ್ವಲ್ ಶೇರು ಎಲ್ರದ್ದು ಹಾಕಿರೋದು. ಗೈಸ್, ತಿರ್ಗಾ ಇನ್ನೊಂದ್ ಸಣ್ಣ ಜಗಳ ಆಯ್ತದೆ. ಇವಾಗ ನೀವು ಜಗಳ ನಿಲ್ಸಿದ್ರ ನಾನು ವಿಡಿಯೋ ಮಾಡಿದ ತಕ್ಷಣ ಅಷ್ಟೇ ಬೇಕಾಗಿರೋದು. ಜಗಳ ನಿಲ್ಸ್ಬೇಕು ಅಷ್ಟೇ ನಮ್ಗೆ, ಇನ್ನೇನಿಲ್ಲ. ಗೈಸ್, ಇಲ್ಲಿ ಪಾಪ ಯಾವ್ದೋ ಪಾಪದ ಸೂ ಬಿದ್ದೋಗದೆ. ಜೋರಾಗಿ RCB ಅಂತ ಕರ್ಚೆ. RCB.
ಗೈಸ್, ಇವಾಗ ನಾವು ಜೈಪುರಕ್ಕೆ ಹೋಯ್ತಾವಿ. ಜೈಪುರಕ್ಕೆ ಏನಕ್ಕೆ ಹೋಯ್ತಾ ಇರೋದು ಅಂದ್ರೆ, ಇವ್ರದ್ದು ಗಾಡಿ ಅದೇ, ಇವ್ರ ಗಾಡಿ ಎತ್ಕೊಬರಕ್ಕೆ ಅಂತ ನಮ್ಮೂರಿಂದ ಒಂದ್ 5 ಕಿಲೋಮೀಟರ್ ದೂರದಲ್ಲಿ ಒಂದ್ ಊರದೆ, ಆ ಊರಿಗೆ ಹೋಯ್ತಾ ಇರೋದು. ಅಲ್ಲಿ ನೋಡಿ ಗೈಸ್, ಚಿನ್ನ ಹಾಕೊಂಡು, ಸುವ್ವು ಸಲ್ಟ್ ಹಾಕೊಂಡು, ಮಿಂಚ್ಕೊಂಡು ಮದ್ವೆಗೆ ಬಂದಿರೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಾನು ಇದು ಮದ್ವೆ ಅಂತಾನೂ ಗೊತ್ತಿಲ್ಲ ನಂಗೆ. ಸುಮ್ನೆ ಕಾರಲ್ಲಿ ಒಂದ್ ರೌಂಡ್ ಹೋಗ್ಬೋದಲ್ಲ ಅನ್ಬಿಟ್ಟು ಬಂದ್ಬಿಟ್ರೆ ಮದ್ವೆ ಕರ್ಕೊ ಬಂದ್ಬಿಟ್ಟು ನಿಲ್ಸಿರೋದು ನನ್ನ. ಏನ್ ದೊಡ್ಡಪ್ಪ ಸಮಾಚಾರ?
ಅಲ್ಲಿ.
ಗೈಸ್, ಇವ್ರು ನಮ್ಮ ಮತ್ತೊಬ್ರು ದೊಡ್ಡಪ್ಪ, ಇವ್ರು ಇನ್ನೊಬ್ರು ದೊಡ್ಡಪ್ಪ, ಪ್ರಕಾಶ್ ದೊಡ್ಡಪ್ಪ ಅಂತ. ಇಲ್ಲಿ ಕಾಣಿಸ್ತದಲ್ಲ ಈ ರಿಪೀಸನ್ ಪಟ್ಟಿ, ಇದನ್ನ ಕಳ್ತನ ಮಾಡಿರೋದು ಈ ನನ್ ಮಕ್ಳು. ಯಾವ್ದೋ ಒಂದು ಏನೋ ಒಂದ್ ಕಟೌಟ್ ಹಾಕಿದ್ರು ಗೈಸ್ ಇದಕ್ಕೆ, ಅದನ್ನ ಕದ್ಕ ಬಂದ್ಬಿಟ್ಟಿರೋದು. ಊರೂರ್ ಮೇಕ್ ಕಂಡ್ಬಿಟ್ಟು ಕದಿಯೋದು. ಈ ಕದಿಯೋ ಗ್ಯಾಂಗ್ ಎಲ್ಲ ಮೇಸ್ತ್ರಿ ಇವನೇ. ಕುಡಿಯಕ್ ಮುಂದೆ ಇಲ್ದದವನು ಕದಿಯಕ್ ಮುಂದೆ ಇರ್ಬೇಕು. ಏನಂತೀಮಿ?
ಚೆನ್ನಾಗಿ ಹೇಳಿದ್ರಿ.
ಇನ್ನೊಳ್ಳಿಲಿ ಬ್ರೋ, ನಿನ್ ವೈಫ್ ಮೇಲೆ ನಂಗೆ ಕ್ರಶ್ ಆಯ್ತು. ಓ ಯಪ್ಪ. ಗೈಸ್, ಇವಾಗ ನಾವ್ ಇಷ್ಟು ಜನ ಸೇರ್ಕೊಂಡು ಏನ್ ಪ್ಲಾನ್ ಮಾಡ್ತೇವೆ ಅಂದ್ರೆ, ಕಟೌಟ್ ಕಟ್ಟಕ್ಕೆ ಆ ರಿಪೀಸನ್ ಪಟ್ಟಿ ಅಂತಾರಲ್ಲ, ಅಲ್ಲಿ ಕಾಣಿಸ್ತದಲ್ಲ ಅಲ್ಲಿ ದೂರದಲ್ಲಿ ಮರ, ಆ ತರದ ಮರ ಇಲ್ಲ, ಅದನ್ನ ಕದಿಯಕ್ಕೆ ಪ್ಲಾನ್ ಮಾಡ್ತಾರೆ. ಅದಕ್ಕೋಸ್ಕರ ಈ ಪ್ಲಾನಿಂಗ್ ಎಲ್ಲ ಮಾಡ್ತಿರೋದು. ಇದಕ್ಕೆ ಸೂತ್ರಧಾರಿ, ಕದಿಯಕ್ಕೆ ಮೇಸ್ತ್ರಿ ನಮ್ಮ ವಿಜಯ್ ಅವರು. ಗೈಸ್, ನಾವಿವಾಗ ಮಾಡ್ತಾ ಇರೋ ಕೆಟ್ಟ ಕೆಲ್ಸದ ಹೆಸರನ್ನೇ ಆಪರೇಷನ್ RCB ಅಂತ. ಕಟೌಟ್ ಹೊಡಿಯಕ್ಕೆ ಮರಗಳು ಬೇಕು, ಮರಗಳು ಕದಿಯಕ್ಕೆ ಅಂತ ಅಕ್ಕಪಕ್ಕದ ಊರುಗಳು ಹೋಯ್ತಾವಿ. ಕದೀತಾ ಇರೋದು RCBಗೋಸ್ಕರ. ಗೈಸ್, ಇನ್ನೊಂದು ವಿಷಯ ಏನಂದ್ರೆ, ಇಲ್ಲಿ ಮಕ ಕಾಣಿಸ್ತಾರ, ಇವ್ರ ಹೆಸರು ಪ್ರವೀಣ್ ಅಂತ. ಇವ್ರದ್ದು ನಾಳೆ, ನಾಳಿದ್ದು, ನಾಳೆ ನೈಟು, ನಾಳಿದ್ದು ಮದುವೆ ಅದೇ. ಅಕಸ್ಮಾತ್ ಇದೇ ಗಾಡಿ ಅವನು ನಾಳೆ ಮದುವೆ ಇಟ್ಕೊಂಡ್ ಕದಿಯಕ್ ಬರ್ತಾ ಇರೋದು. ಇಂಥ RCB ಅಭಿಮಾನಿ ಎಲ್ಲಿ ಸಿಗ್ತಾನೆ? ಇಂಥ RCB ಅಭಿಮಾನಿಗೋಸ್ಕರ ಒಂದ್ ಶೇರ್ ಮಾಡಿ ಗೈಸ್. ಗೈಸ್, ಇವಾಗ ಇದೊಂದು ಬೈಕಲ್ಲಿ ನಾವು ನಾಲ್ಕು ಜನ ಹೋಯ್ತಾವಿ. Guys, operation RCB.
Operation ಸಿಂಧೂರ. ಪಾಕಿಸ್ತಾನಕ್ಕೆ ಹೋಯ್ತವೆ ಕದಿಯ ಕೈಲಿ.
ಗೈಸ್, ಇವಾಗ ಒಂದು ಕಟೌಟ್ ಮರನ ಕದ್ದಾಯ್ತು. ಇವಾಗ ಎರಡನೇ ಕಟೌಟ್ ಮರನ ಕದಿಯಕ್ಕೆ ಹೋಯ್ತಾವೆ. ಕದಿಯಕ್ಕೆ ಎರಡನೇ ಟೀಮ್ ಇದೆ. ಮೊದಲನೇ ಟೀಮ್, ಮೂರನೇ ಟೀಮ್ ಅಲ್ಲಿ. ಗೈಸ್, ಕಂಟೆಂಟ್ ಕೊಡೋಕೋಸ್ಕರ 12 12 ಗಂಟೆಲಿ ಬೈಕಲ್ಲಿ ಈ ರೇಂಜ್ ಸುತ್ತಾಡ್ಕೊಂಡು ಕದೀತಾವಿ ನಾವು ನೋಡಿ. RCB ಇವತ್ತು ಕಟೌಟ್ ನಿಲ್ಸಂತೆ ಎಲ್ಲೂ ಹೋಗಲ್ಲ. ಕದ್ದಾರು ಸರಿ ಮರಗಳನ್ನ RCB ನಿಲ್ಸೇ ನಿಲ್ಸಿ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಗೈಸ್, ಕೊನೆಗೂ ಕಳ್ತನ ಮಾಡಾಯ್ತು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಪೆಟ್ರೋಲ್ ಖಾಲಿ ಆಗೋಯ್ತು. ಎಷ್ಟು ಟೈಮು ಇವಾಗ? 12 ಗಂಟೆ 12 ನಿಮಿಷ. ಲೋ ಗೈಸ್, ಅವನು ಅಲ್ಲಿ ಗಾಡಿಲಿ ಹೊಂಟೋಗ್ಬಿಟ್ಟ ಅವನು. ಇವಾಗ ನಾವು ಮೂರು ಜನ ಅಷ್ಟೇ ನಿಜವಾಗ್ಲೂ ನಡ್ಕೊ ಬರ್ತಾವಿ. ಚಿರತೆ ಕಾಟ ಅಂತಂತಿದ್ರು ಇಲ್ಲಿ. 12 ಗಂಟೆ 13 ನಿಮಿಷ ಏನೋ ಆಗದೆ. ಇವಾಗ ಟಾರ್ಚ್ ಹಿಡ್ಕೊ ಹೋಯ್ತಾವಿ ಗೈಸ್. ಇವಾಗ ಮಧ್ಯ ರೋಡಲ್ಲಿ RCBಗೋಸ್ಕರ, ಯಾಕಂದ್ರೆ ನಾವು ಕದ್ದಿರೋದು RCBಗೆ.
ತಪ್ಪು ತಿಳ್ಕೊಳ್ಳಲ್ಲ ಬಿಡು ಗುರು.
ಗೈಸ್, ಕೊನೆಗೂ RCB cutout ಕಟ್ಟೆ ಕಟ್ತೀವಿ ಇವತ್ತು. ಸಕ್ಸಸ್ಫುಲ್ ಆಗದೆ, ಆಪರೇಷನ್ RCB successful ಆಗದೆ. ಮರ ಕದ್ದಿದ್ದೆಲ್ಲ ಆಗೋಯ್ತು. ಎಲ್ಲೆಲ್ಲಿ ಮರ ಕಾಣಿಸ್ತವೆ ಅಲ್ಲೆಲ್ಲ ಕದ್ಕ ಕದ್ಕ ಹೋಗವಿ ಗೈಸ್. ಗೈಸ್, ಇಲ್ಲಿ ನೋಡಿ ನಮ್ಮ ಪರಿಸ್ಥಿತಿ ಹೆಂಗಾಗದೆ ಅಂತ. ಗಾಡಿನ ತಳ್ಕ ತಳ್ಕ ಹೋಯ್ತಾವಿ. ಇವಾಗ ಟೈಮು 12 ಗಂಟೆ 15 ನಿಮಿಷ ಆಗದೆ. ಯಪ್ಪ, ನಮ್ಮೂರ್ ಪಕ್ಕದವರು ದೇವ್ರು ಬಂದಂಗೆ ಹೆಲ್ಪ್ ಮಾಡ್ತವ್ರು. ಇವಾಗ ಇವ್ರೇ ಟೋ ಮಾಡೋದು. ಇವಾಗ ನಾವು ಮೂರ್ ಜನ ಕೂತ್ಕೋತೀವಿ, ಆ ಮೂರ್ ಜನ. ಯಪ್ಪ, ನೋಡಕ್ ಮಾತ್ರ ಏನೋ ಕಾಮಿಡಿ ಹಂಗೆ ಹಿಂಗೆ ಅನ್ಸ್ಬಿಡುತ್ತೆ, ಬಟ್ ಅದ್ರಲ್ಲೂ ಸ್ಟಾರ್ಟ್ ಆಗ್ಬಿಡ್ತಲ್ಲ. 3 ಗಂಟೆ ಕರ್ಕೊಂಡು ಹೋಗೋಣ ನೀ ತಮ್ಮ. ಎಷ್ಟೋ ಮಾಡ್ಕೊ ಹೋಯ್ತಾವೆ ಇವಾಗ. ಗೈಸ್, ಇಲ್ಲಿ ಎಂಥ ಕಳ್ಳನ್ ಮಕ್ಳು ಅಂದ್ರೆ ನಾವು ಮೂರು ಕತ್ಕ ಬಂದಾಯ್ತು. ಮೂರು ಸಾಕೈತೆ. RCB 15 into 20 cutout ಇರೋದು. ಇವಾಗ ಟೈಮ್ ಎಷ್ಟು ಗಂಟೆ ಆಗದೆ ಅಂದ್ರೆ ಕೊನೆಗೂ 12:30 ಆಗದೆ. ಕೊನೆಗೂ ಸಕ್ಸಸ್ಫುಲ್ ಆಪರೇಷನ್ RCB successful ಆಗಿ ಕದ್ಬಿಟ್ಟು ಇವಾಗ ಈ ಮರನ ನೀಟಾಗಿ ಎಲ್ಲ ಇದು ಮಾಡ್ಬಿಟ್ಟು RCB cutout ಮಾಡಿ ನಿಲ್ಸ್ಬಿಟ್ರೆ ನೆಮ್ಮದಿ. ಗೈಸ್, ಈ ಮೂರು ಮರಗಳನ್ನ ಕದ್ದಾಯ್ತು. ಇವಾಗ ಕದ್ದಿರೋದನ್ನ ನಮ್ಮ RCB cutout ನಿಲ್ಸ್ಬಿಡ್ಬೇಕಷ್ಟೇ. ನಾಳೆ ಬೆಳಿಗ್ಗೆ ಎದ್ಬಿಟ್ಟು ನಿಲ್ಲಿಸ್ತೀವಿ. ಇವಾಗ ಟೈಮು 12:30 ಆಗ್ಬಿಟ್ಟದೆ. ಮಧ್ಯದಲ್ಲಿ ಪೆಟ್ರೋಲ್ ಬೇರೆ ಖಾಲಿ ಆಗ್ಬಿಟ್ಟಿತ್ತಲ್ಲ. ಮತ್ತು ಗೈಸ್, ಇವತ್ತಿನ ಕಳ್ತನದ ವಿಡಿಯೋ ಹೆಂಗಿತ್ತು ಕಮೆಂಟ್ ಮಾಡಿ. ಇವತ್ತಿನ ಕತೆ ಇಷ್ಟ, ಈ ವಿಡಿಯೋ ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. Thank you ಮೇಲೆ love you, tata, bye bye. Next ವಿಡಿಯೋದಲ್ಲಿ ಸಿಗಮ್ಮ.
영원하지 않다는 말을.
Petrol ಖಾಲಿ ಕಂಡ್ರ, ಪೆಟ್ರೋಲ್ ಖಾಲಿ ಆಗೋಯ್ತು. ಅಯ್ಯೋ ಅಯ್ಯೋ, ಅವ್ರು ಹೋಯ್ತವ್ರಲ್ಲ, ಪೆಟ್ರೋಲ್ ಖಾಲಿ ಆಗಿದ್ರುವೆ. ಲೋ ನನ್ನ ಮಗನೇ ವಿಜಯ್, ಎಷ್ಟು ಪೆಟ್ರೋಲ್ ಖಾಲಿ ಆಯ್ತು. ಅಪ್ಪ ಡುಪ್ಪ.
ಸೈಡ್ ಹಾಕ್ಬಿಟ್ಟು ಬಾ ನಡ್ಕೊಂಡು.
ಅವ 2 ಗಂಟೆ ಆಗ್ಲಿ 3 ಗಂಟೆ ಆಗ್ಲಿ ಆರ್ಮಿ ತರ ನಡ್ಕೋಯ್ತು 3 ಗಂಟೆ ಇವಾಗ. ಲೋ ಮುದವೇ, ಬೈಕ್ ತಳ್ಳು ಬಾ, ಸ್ಟೈಲಾಗಿ ಹೋಗುವೆ ನನ್ನ ಮಗನೇ ಕದಿಯಕ್ ಬಂದ್ಬಿಟ್ಟು. ಗೈಸ್, ಗಾಡಿ ಪೆಟ್ರೋಲ್ ಖಾಲಿ, ಎಂತ ಸಿಚುವೇಶನ್ ಅಲ್ಲಿ ಖಾಲಿ ಆಗದೆ. ಗೈಸ್, ಇದ್ ನೋಡ್ಬಿಟ್ಟು ಯಾವ್ದೋ ಬಾಡಿ ಸುಟ್ಟಾಕ್ಬಿಟ್ಟು ಅವ್ರೇನೋ ಅನ್ಕೊಬಿಟ್ಟು ಬಟ್ಟೆಗಳು ಅನ್ಸುತ್ತೆ. ಆದ್ರೆ ಲೋ ಬಟ್ಟೆಲ್ಲ ಗಾಡಿ ಕದ್ದಿರೋದಲ್ಲ, ಗಾಡಿ ನಮ್ದೇ ಅಪ್ಪ.